ಮೌಲಿಕವಾದಂತಹ ವಿಚಾರಗಳು, ಅಂಕಿಅಂಶಗಳೊಡನೆ ಆ ಪುಟ್ಟಸ್ವಾಮಣ್ಣ ಅವರು ದಾಖಲಿಸಿದ್ದಾರೆ. ಅದರ ಜೊತೆಗೆ ನೋಡಿ, ಈ ಒಬ್ಬ ಪ್ರಬುದ್ಧ ಜಗದ್ಗುರುಗಳಾಗಿದ್ದಂತಹ ಬಾಲಗಂಗಾಧರನಾಥ ಸ್ವಾಮೀಜಿಯವರನ್ನ, ಹಾಗೆ ಪ್ರೊಫೆಸರ್ ನಂಜುಂಡ ಸ್ವಾಮಿಯವರನ್ನ, ಹಾಗೆ ಕಿಶನ್ ಪಾಟ್ನಾಯಕ್ ಅವರನ್ನ, ಹಾಗೆ ವಿಶ್ವಮಾನ್ಯ ಅರ್ಥಶಾಸ್ತ್ರಜ್ಞರಾಗಿದ್ದಂತಹ ಪ್ರೊಫೆಸರ್ ವೆಂಕಟಗಿರಿ ಗೌಡರವರನ್ನ, ಅವರ ಬದುಕನ್ನ, ಅವರ ಜೀವನದ ಹೋರಾಟ, ಎಲ್ಲ ಸಾಧನೆಗಳನ್ನ ಈ ರೈತ ಚಳುವಳಿಯ ಹಿನ್ನೆಲೆಯೊಳಗೆನೆ ದಾಖಲಿಸಿರತಕ್ಕಂಥದ್ದು ಬಹಳ ವಿಶೇಷವಾದಂತಹ ಒಂದು ಲಕ್ಷಣ ಈ ಪುಸ್ತಕದಲ್ಲಿ ನಮಗೆ ಕಂಡು ಬರುತ್ತೆ ಬಂಧುಗಳೇ. ಆಮೇಲೆ ಪುಟ್ಟಸ್ವಾಮಣ್ಣ ಅವರು ನಿಜವಾಗ್ಲೂ ವ್ಯಕ್ತಿಗತವಾಗಿ ಯಾವುದೇ ಇಸಂಗಳಿಗೆ ಒಳಗಾಗದೆ ಅಥವಾ ಪೂರ್ವಗ್ರಹ ಪೀಡಿತರಾಗಿದೆ, ವಸ್ತುನಿಷ್ಠವಾಗಿ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ಇಲ್ಲಿ ತಮ್ಮೆಲ್ಲ ಅನುಭವಗಳನ್ನ ಅನಾವರಣಗೊಳಿಸಿದ್ದಾರೆ. ಆಮೇಲೆ ನಾನೊಬ್ಬ ಇತಿಹಾಸದ ವಿದ್ಯಾರ್ಥಿ, ನಿಜವಾಗ್ಲೂ ಕೂಡ ಅವರು ಮೂಲತಃ ವಿಜ್ಞಾನದ ವಿದ್ಯಾರ್ಥಿ, ಅವರು ಇತಿಹಾಸವನ್ನ ಓದಿದವರಲ್ಲ. ಆದರೆ 30-40 ವರ್ಷಗಳ ಹಿಂದಿನ ಎಲ್ಲ ಘಟನಾವಳಿಗಳನ್ನ ಎಷ್ಟು ಅಚ್ಚುಕಟ್ಟಾಗಿ ಇತಿಹಾಸದ ಸೈದ್ಧಾಂತಿಕ ಕಲೆಗೆ ಹತ್ತಿರವಾಗಿರ್ತಕ್ಕಂತೆ, ಹಾಗೆ ಕರ್ನಾಟಕದ ಇತಿಹಾಸವನ್ನ, ಅವರ ಸಮಕಾಲೀನ ಇತಿಹಾಸವನ್ನ ಬಹಳ ಅರ್ಥಪೂರ್ಣವಾಗಿ ಈ ಗ್ರಂಥದಲ್ಲಿ ಅನಾವರಣಗೊಳಿಸಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ ಬಂಧುಗಳೇ. ಇತಿಹಾಸ ಸಿದ್ಧಾಂತದಲ್ಲಿ ಈ ಜನಸಾಮಾನ್ಯರ ನಡುವೆ ನಿಂತು ಹಾಗೆ ಹೋರಾಟದ ಮುಖಾಂತರವೇ ಅವರೆಲ್ಲರಿಗೂ ಸ್ಫೂರ್ತಿಯ ಸೆಲೆಯಾಗಿರುವ ಹಾಗೆ ಪ್ರೇರಣಾ ಶಕ್ತಿಯಾಗಿರತಕ್ಕಂತಹ ನಾಯಕರುಗಳನ್ನ ನಾವು ಸಬಾಲ್ಟರ್ನ್ ನಾಯಕರು ಅಂತ ಹೇಳಿ ಕರಿತೀವಿ. ಹಾಗಾಗಿ ಪುಟ್ಟಸ್ವಾಮಣ್ಣನವರು ಕೂಡ ಖಂಡಿತ ಒಬ್ಬ ಸಬಾಲ್ಟರ್ನ್ ನಾಯಕರು ಆಗಿದ್ದಾರೆ ಅನ್ನೋದು ನನ್ನ ಭಾವನೆ. ಆಮೇಲೆ ಈ ರಾಮನಗರ ಜಿಲ್ಲೆ ಬಂಧುಗಳೇ, ಚನ್ನಪಟ್ಟಣ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಐತಿಹಾಸಿಕವಾಗಿ ಎಷ್ಟೊಂದು ಪ್ರಬುದ್ಧವಾದಂತಹ ಜಾಗ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತಿದೆ. ಹಾಗೇನೆ ಇನ್ನೊಂದು ಬಹಳ ವಿಶೇಷ, ನನ್ನೆಲ್ಲ ಯುವ ಬಂಧುಗಳಿಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಏನೋ ಗೊತ್ತಿಲ್ಲ, ಅರಳಾಳ ಸಂದ್ರ ಎಂಬಂತಹ ಒಂದು ಕುಗ್ರಾಮದಲ್ಲಿ ಲೋಹಿಯಾ ಅವರ ಹೆಸರಿನಲ್ಲಿ ಸಮತಾ ಎಂಬತಕ್ಕಂತಹ ಒಂದು ವಿದ್ಯಾಸಂಸ್ಥೆಯನ್ನ ಸ್ಥಾಪಿಸಿ ರಾಷ್ಟ್ರಮಟ್ಟದ ನಂಜುಂಡಸ್ವಾಮಿಯವರಾಗಿರಬಹುದು, ರುದ್ರಪ್ಪನವರಾಗಿರಬಹುದು, ಸುಂದರೇಶ್ ಅವರಾಗಿರ್ಬೋದು, ಅವರನ್ನ ಕರೆತಂದು ಸೋಮಲಿಂಗಯ್ಯನವರು ಮತ್ತಿತರ ಅನೇಕ ಈ ಸ್ಥಳೀಯ ನಾಯಕರ ಜೊತೆ ಸೇರಿ ಈ ರೈತರಿಗೆ ಸಂಬಂಧಿಸಿದಂತೆ ನೋಡಿ ಆ ಅನೇಕ ಶಿಬಿರಗಳನ್ನ ಏರ್ಪಡಿಸಿ ಒಂದ್ ರೀತಿ ಜಾಗೃತಿಯನ್ನ ಹಾಗೆ ಅರಿವನ್ನ ಮೂಡಿಸಿರತಕ್ಕಂತಹ ಹಿನ್ನೆಲೆ ಒಳಗೆ ನಿಜವಾಗಲೂ ಕೂಡ ಪುಟ್ಟಸ್ವಾಮಿಯವರ ಆ ಕಾರ್ಯ, ಆ ಕೈಂಕರ್ಯ ಬಹಳ ಪ್ರಶಂಸನಾರ್ಹವಾದದ್ದು. ಒಂದು ಏನಪ್ಪಾ ಅಂತ ಹೇಳಿದ್ರೆ, ಈ ಪುಸ್ತಕ ನಿಜವಾಗ್ಲೂ ಕೂಡ ಇಂದಿನ ತಲೆಮಾರಿಗೆ ತಲುಪಬೇಕು. ಬಂಧುಗಳೇ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಓದ್ತಕ್ಕಂಥವರಿಗೆ ಈ ಪುಸ್ತಕವನ್ನ ಓದಿ ಅಂತ ಹೇಳಿ ಹೇಳಬೇಕು. ಯಾಕೆ ಅಂದ್ರೆ ನಮ್ಮ ಊರು, ಕೇರಿ, ಜನ, ಮನ, ನಮ್ಮ ರೈತ ಬದುಕು, ಕೃಷಿ, ಅಲ್ಲಿನ ಸಮಸ್ಯೆಗಳು, ದುಃಖ ದುಮ್ಮಾನಗಳು, ಸರ್ಕಾರದ ನೀತಿ ನಿಯಮಗಳು, ಹಾಗೆ ಅಧಿಕಾರಿಗಳ ಸ್ಪಂದನೆ, ರೈತ ಬದುಕಿಗೆ ಸಂಬಂಧಿಸಿದಂತೆ ಹೇಗಿತ್ತು, ಹೇಗಿದೆ ಅಂತ ಹೇಳಿ ಇದೆಲ್ಲ ವಿಚಾರಗಳು ನಿಜವಾಗಲೂ ಕೂಡ ಗೊತ್ತಾಗತ್ತೆ. ಅದರೊಟ್ಟಿಗೆ ನನ್ನ ಪ್ರಕಾರ ಬಂಧುಗಳೇ, ನಿಜವಾಗಲೂ ಈ ರೈತ ಬದುಕು, ಕೃಷಿ ಈ ತರದ ವಿಚಾರಗಳಿಗೆ ಸಂಬಂಧಿಸಿದಂತೆ ಆಸಕ್ತಿ ಇಲ್ಲದೆ ಇದ್ರೂ ಸಹಿತ ಅಂಥವರು ಈ ಪುಸ್ತಕವನ್ನೇನಾದರೂ ಓದಿದ್ರೆ ಅಂಥವರಲ್ಲಿಯೂ ಕೂಡ ಈ ಅಸಮಾನತೆ, ಅನ್ಯಾಯ ಇವುಗಳ ವಿರುದ್ಧ ಹೋರಾಟ ಮಾಡುವ ಧ್ವನಿ ಎತ್ತತಕ್ಕಂತಹ ನಿಟ್ಟಿಗೆ ಅಣಿಗೊಳಿಸುತ್ತೆ. ಆ ನಿಟ್ಟಿನಲ್ಲಿ ಆ ಸರ್ಕಾರದ ನೀತಿ ನಿಯಮಗಳನ್ನ ಟೀಕಿಸುವ ಈ ಥರದ್ದೆಲ್ಲ ಇದೆಯಾ, ಇದಾಗಿದೆಯಾ, ಇದಾಗಬೇಕಲ್ವಾ, ಯಾಕಿಂಗ್ ಆಗ್ತಾ ಇದೆ ಅಂತ ಹೇಳಿ ಎಲ್ಲರನ್ನೂ ಕೂಡ ಈ ಗ್ರಂಥ ಪ್ರಭಾವಿಸುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಬಂಧುಗಳೇ. ಹೀಗಾಗಿ ಈ ಗ್ರಂಥ ನಿಜವಾಗ್ಲೂ ಕೂಡ ಮೌಲಿಕವಾದಂತಹ ಗ್ರಂಥ. ಹಾಗಾಗಿ ಪುಟ್ಟಸ್ವಾಮಣ್ಣನವರು ಬಹಳ ವಸ್ತುನಿಷ್ಠವಾಗಿ ಈ ಪುಸ್ತಕವನ್ನ ದಾಖಲಿಸಿದ್ದಾರೆ. ನನ್ನ ಒಂದು ಕಳಕಳಿಯ ಮನವಿ ಏನು ಅಂತ ಹೇಳಿದ್ರೆ, ಇಂದಿನ ಈ ಯುವ ತಲೆಮಾರಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಈ ಪುಸ್ತಕದ ವಿಚಾರಗಳು ತಲುಪಬೇಕು. ಜೊತೆಗೆ ನಮ್ಮ ನೆಲಮೂಲ ಸಂಸ್ಕೃತಿ ಏನಿದೆ ಅದು ಉಳಿಬೇಕು ಅನ್ನೋದೇ ನನ್ನ ಕಳಕಳಿ. ಬಂಧುಗಳೇ, ನಾನು ಈ ಸಂದರ್ಭದೊಳಗೆ ಈ ಪುಸ್ತಕವನ್ನ ಕುರಿತಂತೆ ಒಂದ್ ನಾಲ್ಕು ಮಾತುಗಳನ್ನ ನಿಮ್ಮೆಲ್ಲರ ಮುಂದೆ, ಪ್ರಬುದ್ಧರ ಮುಂದೆ ನಿಂತು ಮಾತನಾಡಲಿಕ್ಕೆ ಅವಕಾಶ ದೊರೆತದ್ದು ನನ್ನ ಸೌಭಾಗ್ಯವೇ ಸರಿ ಅಂತ ಹೇಳಿ ಮತ್ತೊಮ್ಮೆ ಪೂಜ್ಯರ ನೇತೃತ್ವದಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೆ ಹಾಗೆ ಎಲ್ಲ ಅನ್ನದಾತರಿಗೆ ಒಂದು ಮಾತು ನೆನೆಸ್ಕೊಳ್ಳೇಬೇಕು. ಎಲ್ಲ ಕಡೆ ಚರ್ಚೆ, ಸಂಘಟನೆ, ಸಂಪರ್ಕ, ಸಭೆ, ಸಮಾರಂಭ ಎಲ್ಲವೂ ಕೂಡ ಆಗ್ತಾ ಇದೆ. ಕುವೆಂಪು ಅವರ ಒಂದು ಮಾತನ್ನ ನಾವು ನೋಡ್ತೇವೆ. ನೋಡಿ, ನಮ್ದು ಅನ್ನದ ಸಂಸ್ಕೃತಿ, ಮಣ್ಣಿನ ಸಂಸ್ಕೃತಿ. ಆದ್ರೆ ಈ ಅನ್ನ ಮಣ್ಣಿನ ಪಿತಾಮಹ ರೈತ, ಅವನ ಬದುಕು ಇವತ್ತೇನಾಗಿದೆ? ಕುವೆಂಪುರವರು ಹೇಳಿದ್ದಾರೆ. ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಯಾವುದು ಕರಿಯರೋ ಬಿಳಿಯರದೋ ರಾಜ್ಯವಾವಗಂ ಸುಲಿಗೆ ರೈತಂಗೆ ಎಲ್ಲರೂ ಜಿಗಣೆಗಳೇ ನಿನ್ನ ನೆತ್ತರಿಗೆ. ಕರಿಯರದೋ ಬಿಳಿಯರದೋ ರಾಜ್ಯವಾವಗಂ ಸುಲಿಗೆ ರೈತಂಗೆ ಎಲ್ಲರೂ ಜಿಗಣೆಗಳೇ ನಿನ್ನ ನೆತ್ತರಿಗೆ.
ಕತ್ತಿ ಹೊರಗಿನವರದಾದರೆ ಮಾತ್ರ ನೋವೆ, ನಮ್ಮವರು ಅದ ಮಾಡಿ ತಿವಿದರದು ಹೂವೆ ಅಂತ ಹೇಳಿ ಎಷ್ಟು ಅದ್ಭುತವಾಗಿ ಆ ರೈತ ಬದುಕಿನ ಕಷ್ಟಗಳನ್ನ ಕುರಿತಂತೆ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲ ಈ ಕೃಷಿ ಬದುಕಿಗೆ, ಕೃಷಿಕ ಆ ಒಕ್ಕಲುತನಕ್ಕೆ ಮಾನ್ಯತೆಯನ್ನ ನೀಡೋಣ, ಇಂಥ ವಿಚಾರಗಳ ಪ್ರಸ್ತಾಪ ಚರ್ಚೆ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆ ವೇದಿಕೆಯ ಗೌರವಾನ್ವಿತರಿಗೂ ನನ್ನ ನಮನಗಳನ್ನ ತಿಳಿಸಿ.